ಕೊಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡ್ಗನ ಕೋಳಿ ನುಂಗಿತ್ತ, ಕೊಡ್ಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡ್ಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮಗ್ಗನ ನುಂಗಿತ್ತ ತಂಗಿ, ಕೊಡ್ಗನ ಕೋಳಿ ನುಂಗಿತ್ತ. ಬುಡ ಬುಡ ಅಂತ ಐತಿ, ಬುಡ ಮೇಲೆ ಆಗತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಬಳಕ ಸುಡುಗಾಡಕ್ಕೆ ಹೋಯ್ತಾರ ಬುಡ್ರ ಬುಷ್ಯ. ದೇವರಾಣಿ ಮಾಡಿ ಹೇಳ್ತಿರು, ನಾವಂತರೂ ಒರಿಜಿನಲ್ ಸ್ವಾಮಿಗಳಲ್ಲ, ಡೂಪ್ಲಿಕೇಟ್ ಸ್ವಾಮಿನ. ಸಾಲಗಾರ ಸಂಕಟ ತಾಳದಕ್ಕೆ ನಮ್ಮನೆ ಅಡ್ಡಾಡಕತ್ತೀನ್ರಿ. ಏನ್ ಮಾಡ್ತೀರಿ ಬಿಡ್ರಿ, ನಾವು ಒಂದಕ್ಕೆ ಸಾಲ ಮಾಡಿಲ್ಲ, ಎಲ್ಲದಕ್ಕೂ ಸಾಲ ಮಾಡಿಬಿಟ್ಟಿವು. ಓಸಿ ಆಡಕ್ ಸಾಲ ಮಾಡಿ, ಇಸ್ಪಟ್ ಆಡಕ್ ಸಾಲ ಮಾಡಿ, ಕುಡಿಯಾಕ ತಿನ್ನಾಕ, ಅದ್ರಾಗ ಹುಡುಗಿಯರ ಸಂಬಂಧ ಸಿಕ್ಕಾಪಟ್ಟಿ ಸಾಲ ಮಾಡೀವ್ರಿ. ಯಾರ ಸಂಬಂಧ ಸಾಲ ಮಾಡಿ ತೀರ್ಸ್ಬೋದ್ರಿ, ಈ ಹುಡುಗಿಯರ ಸಂಬಂಧ ಮಾಡಿದ ಸಾಲ ಒಟ್ಟ ತೀರ್ಸಕ್ಕಾಗಲ್ಲ. ಅವನವನ ಬರೇ ಬಡ್ಡಿ ಕಟ್ಕೋತ ಹೋಗೋದಾಗೈತಿ, ಅಸಲು ಒಟ್ಟ ಮುಟ್ಟಾಗ್ತಾ ಇರಲ್ಲ. ಏನ್ ಮಾಡ್ತೀರಿ ನಮ್ಮ ಹಣೆ ಬರ. ಅಲ್ಲೇ ಅಲ್ಲೇ ಹುಡುಗಿ ಅಂದ್ಕೊಳ್ಳಿ, ನಮ್ಮ ಹುಡುಗಿ ಈ ಕಡೆ ಬರಾಕತೈತಿ, ಸ್ವಲ್ಪ ಮಜಾ ಮಾಡೋಣ. ಬುಡ ಬುಡ ಅಂತ ಐತಿ, ಬುಡ ಮೇಲೆ ಆಗತೈತಿ. ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಬಳಕ ಸುಡುಗಾಡಕ್ಕೆ ಹೋಯ್ತಾರ ಬುಡ್ರ ಬುಷ್ಯ.
ಎಲ್ಲಾರನು ಸತ್ತ ಮೇಲೆ ಸುಡಾಡ್ಕ ಒಯ್ತಾರ, ಅವ್ರೇನ್ ಮನೆಗೆ ಪೂಜೆ ಮಾಡ್ತಾರೇನ್ರಿ?
ಎಲೆ ಬಾಲಿ, ಈಗ ಸಾಯ್ಲಿ ಇನ್ನೊಂದು ತಾಸಿಗೆ ಸಾಯ್ಲಿ ಸರಕಾದ ಪೇಷಂಟ್ಗಳು ನಿಮ್ಮಂತ ಹುಡುಗಿಯರು ಮುಟ್ಟಿದ್ರೆ ಸಾಕು, ದಡಕನೆ ಎದ್ದು ಕೂತ್ ಬಿಡ್ತಾವ ನಾವು ನಾವು.
ಹ್ಮ್ ಹ್ಮ್ ಹೌದಾ?
ನೀ ಲವ್ ಚಮಕ್ ಹಿಡ್ಕೊಂಡು ಅಡ್ಡಾಡ್ತಿರ್ತೀವೋ ಏನೋ ಕರೆಂಟ್ ನಿಮ್ಮ ಮೈಯಾಗಿರ್ತೈತೋ ಯಾರಿಗೂ ಗೊತ್ತಾಗಿ.
ನಮಸ್ಕಾರ ರೀ ಅಪ್ಪಾರ.
ಮಾಡಿದಿವ್ರಿ.
ಭವಿಷ್ಯ ಹೇಳ್ತೀರೇನ್ರಿ?
ಮೊದಲು ಮೆಟ್ಲೆ ಹೊಡಿ, ಆಮೇಲೆ ಕೇಳೋಣ.
ಯಾಕ್ರಿ ಹಂಗ ಕಾಣತ್ತೀರಿ?
ಹೆಂಗ್ ಕಾಣಿಸ್ತೀನಿ ನಿನ್ನ ಕಣ್ಣಿಗಿನ? ನಿತ್ಯಾನಂದನ ಮೂರನೇ ಶಿಷ್ಯ ಅವಿ ನಾನು.
ಹೌದಾ?
ಕಪ್ಪದ ಗುಡ್ಡದಲ್ಲಿ ಎಪ್ಪತ್ತು ವರ್ಷ ಕಾಪಿ ಮೇಲೆ ಸೂಜಿ ನೆಟ್ಟು, ಸೂಜಿ ಮೇಲೆ ಗಜಗನಿಟ್ಟು, ಗಜಗದ ಮೇಲೆ ಗಜಂ ನಿಂತು ತಪಸ್ಸು ಮಾಡೀನಿ.
ಬಾಬಾ,
ಇಪ್ಪತ್ತೈದು ವರ್ಷ ಹೊಟ್ಟಿಗೆ ಅನ್ನ ತಿಂದಿಲ್ಲ, ಬರೀ ತಪ್ಲ ತಿಂದಿನಿ.
ಮತ್ತೇನ್ ತಿಂತೀರಿ? ತಪ್ಲು ಮೇಲೆ ಅದಿರೆ
ಹಿಂದಾಗೋದು ಹೇಳ್ತೀನಿ, ಮುಂದಾಗೋದು ಹೇಳ್ತೀನಿ, ನಡಬರಿಕಿಂದ ಹೇಳ್ತೀನಿ ನಾ.
ಹಿಂದಾಗುದು ಮುಂದಾಗುದು ಗೊತ್ತಾತಿದೇನ್ ಇದ್ ನಡ್ಬರ್ಕಿಂದ?
ಕಾಲಾಗಿನ ಆಟಗೆರೆ ನೀವು ಹೇಳ್ತೀನಿ ಬಾಲಿ.
ಹೌದಾ?
ಹ್ಮ್ ನೀ ಬ್ಯಾಡ ಅಂದ್ರೂ ಬಿಡಂಗಿಲ್ಲ.
ದಕ್ಷಿಣ ತಗೊಂತೀರ? ಎಷ್ಟ್ ತಗೊಂತೀರಿ?
ಏನಿಲ್ಲವ, ಈ ತಿಂಗಳ ಬಿಸಿ ಬಡ್ಡಿ ಹೋದ್ರೆ ಸಾಕು ನನಗೆ.
ಬೀಸಿ ಬಡ್ಡಿ ಎರಡು ಹೋಗಿ ಇನ್ನೂ ಉಳಿತೈತಿ ನಿಮ್ಮ ಹತ್ರ.
ಹಾ, ಓಹಾ, ಕೊಲ್ಲಾಪುರ ಮಹಾಲಕ್ಷ್ಮಿ ಕಣ್ಣಂಗ್ ಕಂಡ್ರಿ ನೀವು.
ಅಷ್ಟು ಕೊಡು ಅಲ್ಲ?
ಏ ಏನಿದೆ ಹತ್ತು ರೂಪಾಯಿ?
ಹತ್ತು ರೂಪಾಯಿ
ಇದು ಸ್ನ್ಯಾಕ್ಸಿಗೂ ಆಗಂಗಿಲ್ಲ ನಮಗ.
ಸ್ನ್ಯಾಕ್ಸ್.
ಅದು ನಮ್ಮ ಸೈಡ್ ಬಿಸ್ನೆಸ್ ಇದು.
ಏ ಅದನ್ನ ಖರ್ಚು ಮಾಡಂಗಿಲ್ಲ, ಅದನ್ನ ನೋಡುದು ಇಡುದು ನೋಡುದು ಇಡುದು ಮಾಡ್ಬೇಕು.
ಮತ್ತ ಇದನ್ನ ನಿಮ್ಮ ಅಣ್ಣ ಏನಂತ ಹೇಳನ್ರಿ?
ನಮ್ಮ ಅಣ್ಣ ಹೇಳ್ಯಾನ್ರಿ, ಅದನ್ನ ಕೊಟ್ಟೆ ಅಂದ್ರೆ ಇನ್ನೊಬ್ರಿಗೆ ಒಳ್ಳೇದಾಗತ್ತವ ಅಂತ ಹೇಳ್ಯಾನ.
ಇನ್ನೊಬ್ರಿಗೆ ಒಳ್ಳೇದಾಗುತ್ತ, ನಿಮಗ ಆಗಂಗಿಲ್ಲ.
ಹ್ಮ್ ನಮಗ್ ಬೇಡ, ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕಲ್ಲ
ನಿಮಗೆ ಏನ್ ಮಾಡಿದ್ರು ಆಗಂಗಿಲ್ಲ ಬಿಡು, ಗೊತ್ತೈತೆ ನಮಗ.
ಅಲ್ಲ?
ಯಾಕಂದ್ರೆ ಹಂಗದಿರಿ ನೀವು.
ಹಾ,
ಹಾ ಹಾ ತಾಯಿ ಕಾಯ್ತಾ ಹಾ ಥು.
ಕೈ ಕೊಡ್ಬೇಕ
ಬರೀ ಮುನ್ಸಿಪಾಲ್ಟಿನ ಮುಂದಿರ್ತೈತಲ್ವ ನಿಮ್ಮವ್ರು ನಿಮ್ಮದು.
ಯಾಕ್ರಿ?
ಏ ಆ ಕೈ ತೋರ್ಸ.
ಏ ಎಲ್ಲಾರು ಹೆಣ್ಮಕ್ಳು ಎಡಗೈ ನೋಡ್ತಾರ,
ಅವರು ಒರಿಜಿನಲ್ ಸ್ವಾಮಿಗಳು, ಅವ್ರಿಗಿಂತ ಒರಿಜಿನಲ್ ಸ್ವಾಮಿಗಳು ನಾವು.
ಮತ್ತೆ ನೀವು? ಹೌದಾ?
ಹ್ಮ್ ತಾ ಅವ್ವಾ ಅಯ್ಯೋ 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 ಕೈ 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 ಅವ್ವ.
ಯಾಕ
ಏ ನೀವೆಂದ ಸ್ವಾಮಿಗಳ ಕೈ ಎಳ್ಬೇಕಲ್ಲ ತಿಕ್ಕೋತಿರಲ್ಲ.
ಯಾಕ? ಅಯ್ಯೋ, ನೀವು ಹೆಣ್ಮಕ್ಳು ಸುಮ್ಮಿರ್ತೀರೇನ?
ಹ್ಮ್
ಮುಂಜಾನೆ ಆದ ಕೂಡಲೇ ಭಾಳ ಕೆಲಸ ಮಾಡಿರ್ತೀರಿ ನೀವು.
ಏನ್ ಮಾಡ್ರಿ?
ಹುಡುಗರ್ದು ಏನೇನ್ರ ತೊಳೆದಿರ್ತೀರಿ, ಇಲ್ಲ ಏನ್ರ ತಿಕ್ಕಿರ್ತೀರಿ, ಏನ್ರ ಒಗದಿರ್ತೀರಿ, ಇಲ್ಲ ಬಡ್ದಿರ್ತೀರಿ. ಹಾ, ಅದಕ್ಕ ನಮ್ಮ ಸ್ಯಾನಿಟೈಸರ್ ತಗೊಂಡ್ ಒಂದಿಟ್ಟು ಹೋಗದೀವಿ ಅಂದ್ರ ಆ ಹೆಂಗ್ ಕಾಣ್ತಾವ ಅಂದೇವಿ ನೀ, ಭಾರಿ ಕಾಣ್ತಾವ.
ನೋಡ್,
ಅವ್ವಾ ಯವ್ವಾ ಯವ್ವಾ, ಅವಿ ನಿನಗೆ ಎರಡು ಹುಡುಗರು ಕಟ್ಟಿ ಬಿದ್ದಾವ ಹೌದಿಲ್ಲ?
ಹೌದಲ್ರಿ?
ಒಬ್ಬನ ಹೆಸರು ಶಿವ ಅಂತೇಳಿ, ಒಬ್ಬನ ಹೆಸರು ಸಿದ್ಧ ಅಂತೇಳಿ.
ಏ ಏನ್ ಬರಬ್ಬರಿ ಹೇಳ್ತೀರಿ ಅಲ್ರಿ? ಅವ್ರಿಬ್ಬರಾಗ ಯಾರ ಮದ್ವೆ ಆದ್ರೆ ನಾ ಸುಖವಾಗಿರ್ತೀನಿ.
ಸಿದ್ಧನ ಮದುವೆ ಬೇಡ.
ಯಾಕ?
ಸಿದ್ಧನ ಮದುವೆ ಆದಿ ಅವನು ಜಳಕ ಮಾಡಂಗಿಲ್ಲ ಏನಿಲ್ಲ, ಅವ್ನ್ ಬರೀ ವಾಸನೆ ತಗೊಂಡ ಸಾಯ್ತೀನಿ.
ಹೌದಾ?
ಹಾ, ಅದ ನೀ ಶಿವನ ಮದುವೆ ಆದಿ ಅಂದ್ರ ಆ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತೈತಿ ಬಾಲಿ, ತುಪ್ಪದಾಗ ಬೀಳ್ತೈತಿ ಅವನ ಅವನ
ಕಟ್ಟಿದ್ದವ್ರದನ್ನ ಕೆಸರಾಗ ಬೀಳ್ತಾನೆ, ಕೆಸರಾಗ ಯಾರ್ದವ?
ಬಾಲವ.
ಕರೆಕ್ಟ್ ಟೈಮಿಗೆ ಬಂದಿ ನೋಡು.
ಹಾ, ಹಂಗ ನಾನು ಏನ್ ಮಾಡ್ತಾನ?
ಅವ್ರ ಸ್ವಾಮಿಗಳದಾರ, ಭವಿಷ್ಯ ಹೇಳ್ತಾರ, ಹಿಂದಾಗಿದ್ದು ಮುಂದಾಗಿದ್ದು ನಡ್ಬರ್ಕಿದ್ದು ಹೇಳ್ತಾರ.
ಹೌದಾ? ಇದು ಹಿಂದಾಗದ್ ಗೊತ್ತಾತು, ಮುಂದಾಗದ್ ಗೊತ್ತಾತು, ನಡಬರ್ಕಿಂದಂದ್ರೆ ಏನು?
ಕಾಲಾಗಿನ ಅಡ್ಡಿಗೆರೆ ನೋಡಿ ಹೇಳ್ತಂತಮ್ಮ.
ಹಂಗಂತ ಕೆಡಿವ ನೋಡ್ತಿದ್ದೆ, ಏನು ಡಬ್ ಮಲಗಿಸಿ ನೋಡ್ತಿದ್ದೆ?
ಎರಡು ಕಾಲ ಮ್ಯಾಕ್ ಕಟ್ಟಿ ನೋಡ್ತೀನಿ.
ಹೆಂಗಾರ ನೋಡುವಪ್ಪ.
ಹಾ ಹಾ ಹಾ,
ಅಪ್ಪ ಸ್ವಾಮಿ, ಏಯ್ ಸ್ವಾಮಿ, ಓಯ್ ಸ್ವಾಮಿ,
ನಿಮ್ಮ ಮನ್ಯಾಗ ರೀಕಾರ ಹಕಾರ ಏನೂ ಕಲಿಸಿಲ್ಲ ನಿನಗ?
ಹಂಗಂದ್ರ
ಏ ನಿಮ್ಮ ಏ ಸಾಮಿ ಏ ಸಾಮಿ ಅಂದೆ ಮಗನ.
ಮತ್ತೆ ಏನ್ ಅನ್ಬೇಕು?
ಅಪ್ಪರ ಗುರುಗಳ ಅಜ್ಜಾರ
ಅಪ್ಪರ ಗುರುಗಳ ಅವ್ವಾರ ಅಕ್ಕಾರ.
ನಿಮ್ಮ ಯಾಕೆ ಇಲ್ಲಿ ಬರ್ತಾಳು ಮತ್ತ?
ನೀವು ಅಂದ್ರಿ ಹಂಗ ಬಂತದ. ನಂದು ಒಂದಿಟ್ಟು ಭವಿಷ್ಯ ಭಾಳ ಕೆಟ್ಟಾಗೈತಪ್ಪ, ಭಾಳ ಕೆಟ್ಟಾಗೈತಿ.
ನಿಂದೇನು ಭವಿಷ್ಯ ಹೇಳ್ತಾರೋ ದರಿದ್ರ ಮಗನ. ನಿಮ್ಮ ಆ ನಿನ್ನ ಮಕ್ಕ ನೋಡಿದ್ರೆ ಗೊತ್ತಾಕತಿ ಮಗನ.
ಏನಂತ ರಾಜ್ಯ ಕಳೆ
ಆ ಥೂ ದರಿದ್ರ ಮಗ ಅಂತೇಳಿ ಬಾ ದಿವಸ.
ಎಷ್ಟು ದಿವಸ ಹೋಗಿ ಹೋಗುತ್ತಲ್ಲ ಒಟ್ಟ.
ಹಾ, ಈ ಪುಗ್ಸಟ್ ಹೇಳ್ತಾರನ, ದಕ್ಷಿಣ ಕೊಡ್ಬೇಕು.
ಹಾ ಸಾಕು ಹೇಳು. ಮತ್ತೇನು ಎಷ್ಟು ಬೇಕಾಗಿತ್ತು?
ಕೈ ಮುಗಿತೀನು ಇವತ್ತಿನ ಖರ್ಚಿಗೆ ಆಗಂಗ.
ಹ್ಮ್ ಹ್ಮ್ ಚಿಂತೆ ಮಾಡಕ್ ಹೋಗ್ಬೇಡ, ನೀ ಕಣ್ಣು ಮುಚ್ಚಿ ನಾ ಕೈ ಮುಚ್ಚಿ ಕೊಡ್ತೀನಂತ.
ಹಾ, ತಾಂಗಾರ
ನನ್ನ ಮಾತು ಕೇಳು.
ಏನ್ ಒಂದ್ ರೂಪಾಯಿ, ಹತ್ತು ರೂಪಾಯಿ ಒಂದೈತಿ.
ಅಕ್ಕಿ ಎಟ್ಟು ಕೊಟ್ಟಿದ್ಲೆ? ಅದೇ ಎಷ್ಟೈತಿ? ಹೊಡಿ ಮುಂದಿಂದ.
ಹನ್ನೊಂದು ಮಾಡಿ ನಾನೇ ಬಡಿದಾನ ಅಂದ್ರೆ ಏನ್ಲೇ ನೀ ಒಟ್ಟು ಇನ್ನೊಬ್ರು ಕುಕ್ಕರ್ದಾಗ ಕುದ್ಸಾವ ನೀನು.
ಹ್ಮ್ ಹ್ಮ್ ಏನ್ ಮಾಡ್ಬೇಕು? ಕುಕ್ಕರ್ ನಂದು ನೀ ಬೇಡ, ಹಿಂಗೆ ಹೇಳಿ ದೂರ ನಿಂತ್ರ ನೀನೇ ಹೇಳವ.
ಕಾಯ್ತಾ ಕಾಯ್ತಾ ಈಗ ನಾ ಹೇಳೋ ನೀ ಹೇಳೋ, ಮತ್ತೆ ಕೈ ಕೊಡುವ, ಕೈ ಕೊ ಕೈ ಕೊಡುವ, ಕೈ ಕೊಡುವ. ಬುಡ ಬುಡ ಅಂತೈತಿ, ಬುಡ ಮೇಲೆ ಆಗತೈತಿ. ಈ ಜಾಗದಾಗ ಬಲ ಇಲ್ಲ.
ಬಂದು ಬಿಡ ಹಂಗಾರ ಇಲ್ಲಿಗೆ.
ಅಲ್ಲೇ ಅಲ್ಲಿ
ಆ ಜಾಗದಾಗ ಬಲ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನೀ ಎಲ್ಲಿ ಹೋದ್ರೂ ಬಲ ಇಲ್ಲ ಮಗನ.
ಹೌದಾ?
ಹಾ, ನೀ ಒಂದು ಹುಡುಗಿ ಕಂಡು ಬಿದ್ದೆ ಹೌದಿಲ್ಲ?
ಹ್ಮ್ ಆ ಹುಡುಗಿ ಬೇರೆ ಇಲ್ಲ, ಇದ ಆ ಹುಡುಗಿ.
ಕೈ ತೆಗಿ ಅವ್ವ, ನಿನ್ನ ಕೈ ಬಡಿಯಾಕೋ ನನ್ನ ಕೈ ಬಡಿಸೋ, ನಿನ್ನ ಕೈ ತೆಗಿ ತೆಗಿ
ತೆಗಿಯಂಗಿಲ್ಲ ಹಂಗ ನಾನು ದೇವ್ರ ಮಗ ನೀನು, ತೆಗಿಯಂಗಿಲ್ಲ ಅಂದೆ.
ಹಂಗ ಅದು.
ತೆಗಿ ಅಂದ್ಯ ತೆಗಿಯ ಭೋಸುಡಿಕೆ.
ಏ ಅಪ್ಪುಗಳ ಬಾಯಾಗ ಬೋಸುಡಿಕೆ.
ಇದು ಬೈಗಳಲ್ಲ, ಸಂಸ್ಕೃತ. ನಮ್ಮ ಮಂತ್ರದ ಜಟಾನು ಗೂಟ.
ಅಡ್ಡಿ ಇಲ್ಲ, ಚಂದ ಐತ್ ಗೂಟ.
ಹ್ಮ್ ಏ ಯಾಕಿದ್ ಮೂರು ಕಟ್ಟಿ ಹಾಕತಿ, ನಿನ್ನ ಆರ ಕಟ್ಟಿ ಹಾಕತಿ ಆಗುದಿಲ್ಲ.
ಏನಾಗತ್ತೆ ಮಾಡ್ಕೊಂಡ್ರೆ? ಎಡ್ಡು ಕೊಡಿ ಮೂವತ್ತಾರ ಆಗತ್ತ. ಹ್ಮ್ ಹ್ಮ್
ನಾ ಏನ್ರ ಮಾಡಿ ತಿಳ್ಕೊ, ನಿಮ್ಮ ಮಕ ಮಕ ಕೊಡಲ್ಲ, ಬರೀ ಬೆನ್ನ ಬೆನ್ನ ಆಟ ಕೊಡ್ತಾವ.
ಅಂದ್ರೆ
ಅಂದ್ರೆ ಸೇಮ್ ನಿಮ್ಮ ನಾಯಿ ಪ್ರೀತಿ ಆಕತಿ.
ಏ ಬೇಡ ಮಾಡ ಯಜ್ಜ, ಸ್ವಲ್ಪ ಕಾಲು ತೋರಿಸ್ಬಿಡು, ಹೋಗ್ಬಿಡ್ತೀನಿ ನಾನು.
ಹಾ ತಗೋ ಹಿಡಿ.
ಬ್ಯಾಡ ತಗೋ, ಮೂಡ್ ಹೋದ್ ನಂದು.
ಯಾಕ ನಾ ಕಾಲು ಬೀಳೆ?
ನಾ ಮೂಡ್ ಬಂದ ಕರೆಸ್ತೀನಿ ಅಂತ ಬಾ.
ನಾನು ಕಾಲೇ ಬೀಳ್ತೀನಿ, ಕಾಲು ಬೀಳು.
ಯಾವ
ಅಲ್ರಿ ಅಪ್ಪಾರ, ನೀವು ಅವ್ರ ಕಾಲಿ ಬಿದ್ದು ನಿಮ್ ಕಾಲಿ ಬೀಳ್ಸ್ಕೊಂತೀರ?
ಮುಂಜಾನೆ ಹಿಡಿದು ಯಾರು ಬಿದ್ದಿಲ್ಲ ಬಾಲಿ ನೋಡ್ಬಿಟ್ರ.
ನಿಮ್ ನೋ
ಓಂ ನಮಃ ಶಿವಾಯ, ಓಂ ನಮಃ
ಹೋಗ.
ಯಾಕ ಇವ್ ರೊಟ್ಟಿ ಬಡಿಯಾಕತ್ತಿ?
ಕೈ ನೋವು ಆಗಂಗ್ ಹೊಡಿತ್ಯಾ ನೀನು?
ಯಾರು ಹೊಡ್ದ? ಯಾಕೆ ಹೊಡಿತಿಲ್ಲ ಹುಡುಗಿಗೆ?
ಆ ಏನಿದು ವೇಷ? ಯಾರು ಕಳು ಮಾಡ್ಕೊಂಡ್ ಬಂದಿ?
ಯಾರ ಕಾಕು ಇಲ್ಲ, ನಿನ್ನ ಸಂಬಂಧ ಇದು ವೇಷ. ನಾನಿವಳ ಗಂಡ, ನಾನಿವಳ ಗಂಡ.
ನಾನಿವಳ ಗಂಡ, ನಾನಿವಳ ಗಂಡ.
ಏ ಬಿಡ್ರಾ ನಿಮ್ಮ ಹಿಂಗ್ಯಾಕೆ ಹಿಟ್ಟಿನ ಚೀಲಿ ನಾಯಿ ಗಂಟು ಬಿದ್ದಂಗ್ ಬಿದ್ದಿರಿ?
ಯಾಕ? ಮತ್ತೊಂದು ಹೆಣ್ಣ ಇದ್ದಲ್ಲಿ ಎರಡು ಗಂಡ ಇರಾಕ ಬೇಕು.
ಆ?
ಅದು ಆಟ ಬರಂಗಿಲ್ಲ, ಇಡೀ ಹಿಂಡ ತಗೊಂಡ್ ಬರ್ತಾವ ಅವು.
ನಾ ನಿಮ್ಮಿಬ್ಬರನ್ನು ಮದ್ವೆ ಆಗಲ್ಲ.
ಹಿಂಗ ಜಂಗತ್ತೇನು?
ನಾ ನಾ ಯಾಕೆ ಜಂಗತ್ಲಿ?
ಹಾ,
ನಾ ದೊಡ್ಡ ಸೌಕಾರ ಮದ್ವೆ ಆಗ್ತೀನಿ.
ಅವಿ ಸಾವುಕಾರ ಮನ್ಯಾಗ ಒಂದು ಚಂದ ಇರಂಗಿಲ್ಲ, ಹೊರ ಕಟ್ಟಿದ ನಾಯಿ ಒಂದ ಚಂದ ಇರ್ತೈತಿ.
ಹೌದಾ?
ಅವ್ರ ಮನ್ಯಾಗ ಹೋಗೋ ಒಂದು ಹಿಂಗರ ಕೂತಿರ್ತೈತಿ, ಬಾ ಅಂದ್ರೆ ಹಿಂಗರ ಬರ್ತಿರ್ತೈತಿ, ತಿನ್ನಂದ್ರ ಮೂಗಿಲೆ ತಿಂತಿರ್ತಾವ ಅವು.
ನಾ ಅವ್ರನ್ನ ಮದ್ವೆ.
ನೀ ನನ್ನ ಮದುವೆ ಆಗ ಬರೀ ಮೂರ್ ತಿಂಗಳು ಟೈಮ್ ಕೊಡು, ನಿನ್ನ ಮನೆ ಮುಂದೆ ಸ್ಕಾರ್ಪಿಯೋ ಗಾಡಿ ತಂದು ನಿಂದ್ರಿಸ್ತೀನಿ ನಾನು.
ಸ್ಕಾರ್ಪಿಯೋ
ವಾ
ನಮ್ಮದು ದೀಪಾವಳಿ ಧಮಾಕ ಹಾಕ್ಬಾರಲ್ಲ, ನಮ್ಮದು ಏನಾದ್ರು ಹೋಳಿ ಹುಣ್ಣಿ ನಮ್ಮದು ಕಾರ್ಯಕ್ರಮ. ಅವಿ ನನ್ನ ಮೂರ ತಾಸು ಟೈಮ್ ಕೊಡ್ನಿ, ಬಾಡಿಗೆ ಟಮ್ ಟಮ್ ತಂದು ನಿಂದಿರ್ತೀನಿ ನಾ.
ನಿಂದು ಮೂರ್ ತಾಸು, ಇದ್ರದ್ದು ಮೂರ್ ತಿಂಗಳ.
ಬಂದು ಬಂದು
ಹಾ,
ಅಷ್ಟ್ರೊಳ ಮೂರ್ ತಿಂಗಳ ಮೂರ್ ಮಕ್ಕಳ ತಾಯಿ.
ಇವೇನು ಹಂದಿ ಜಾತಿದಲ್ಲಿ ಅವನವನ ಬಿಡಬೇಡ.
ಸೇಮ್ ಹಂಗ ಕಾಣಕ್ ಕುಂತ.
ಜಗಲೆ ಜಗಲೆ ಅಣ್ಣ ತಮ್ಮರು.
ಏನಂತಿದ್ದೆ?
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ. ಹೈ ಕ್ಲಾಸು ಹಂಸ ನಡಿಗೆ, ಹಲ್ಗಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರುಗಳಿಗೆ ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati,
ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವ. ಗ್ಯಾಪ್ ಯಾಕ ಇಟ್ಕೊಂತೀರಿ, ಅದ್ಯಾಕ ನಿಂತ್ಕೊವಲ್ರಿ, ಇಷ್ಟು ಕೊಟ್ರಿ ಒಂದ ಸರ್ತಿ ಒಂದ ಸರ್ತಿ.
take it Pushpavati, take it Pushpavati, take it Pushpavati.
ಏ ಜಾಕ ಮಾಡಿಲ್ಲ, ಜಾಕ ಮಾಡಿಲ್ಲ, ಏ, ಜಾಕ ಮಾಡಿಲ್ಲ, ಜಾಕ ಮಾಡಿಲ್ಲ, ಹೋಗ್ಬೇಡ. ಮೈ ಕುಸ್ಕತ್ತೋಡ.
ನೆಟ್ಟಗೂ ಕೊಬ್ಬರಿ ಸಲಿ ಕಟ್ಟಾಡ್ಬೇಕಾಗೈತಿ, ಹೀಟಾಗೈತಿ ಹೀಟಾಗೈತಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ಏರ್ತೈತಿ ಧಡಕನ್ನು. ನಮ್ಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು.
ಪುಷ್ಪವತಿ
ಮನೆಗ್ ಮಕ್ಕಳ
ಬ್ಯಾಡ್ರಿ.
ಮನೆಗ್ ಮಕ್ಕಳ
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ, ಯಾಕೆ ಬಿಡುತ್ತಿ? ಶೇಕಿ ಪುಷ್ಪವತಿ.
ಪುಷ್ಪವತಿ, ಇದು ಪುಷ್ಪ ಇಲ್ಲದ ವತಿ ಇದು ಅನಿಸ್ ನನಗ. ಕಣ ಕಣದಲ್ಲ ಕೇಸರಿ ವಾಸನೆ ಬರಾಕೈತಲ್ಲ, ನೀನಂತ ಗೊತ್ತಾತ ನನಗ.
ಹೋದಿಲ್ಲ ಆಕಿ.
ಎಟ್ಟಾಕಿ ನನಗೂ ದಕ್ಕಲ್ಲ, ನಿನಗೂ ದಕ್ಕಲ್ಲ ನೋಡಕ್ಕೆ.
ಅಕ್ಕಿದ ಬಿಡು, ಇದೇ ನಿನ್ನ ಆಕಾರ.
ಸಾಲಗಾರ ಸಂಕಟ ತಾಳಲಿಕ್ಕೆ ರಮ್ಯಾ.
ಅಂದ್ರೆ?
ಏನಿಲ್ಲ, ಹೊಳೆ ಹರ್ಬೇಕಂತ ಹೊಂಟಿದ್ದೆ.
ಹ್ಮ್ ಹ್ಮ್
ಯಾವನಂತ ಡೂಪ್ಲಿಕೇಟ್ ಸ್ವಾಮಿ ಇದ್ರೆಲ್ಲ ಬಿಚ್ಚಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಮುಣಗಾಕತ್ತಿದ್ದ.
ಹ್ಮ್
ನಾ ಓಂ ನಮ ಹರಾಯ ಓಂ ನಮ ಹರಾಯ ಅಂತ ಶಿವಸಂದ ಬಂದ್ಬಿಟ್ಟಿನಿ.
ಹ್ಮ್ ಅದು ಬಿಡು, ಹೋಲಿ ಕೊಟ್ಟಿದ್ದಲ್ಲಿ ಓಸಿ ನಂಬರ್ ಎಲ್ಲಿ ಡಬಲ್ ಒಂಬತ್ತು ಅಕ್ಕೈತಿ ನಿನ್ನವನು ಡಬಲ್ ನಾಲ್ಕು ಆಗೈತದ.
ಆತಲ್ ಡಬಲ್ ಒಂಬತ್ತ. ಹೌದಾ?
ಹ್ಮ್
ಏ ಎರಡು ಮನೆ ಒಂದವ್ ರೊಕ್ಕ ಬರಲ್ಲ ಅಟ.
ಮತ್ತೆ ಹೇಳ್ಬೇಕಿತ್ತು ಅದನ್ನ ಆಡ ಅಂತೇಳಿ.
ಅಯ್ಯಯ್ಯೋ,
ಊರಾಗ ಚಪ್ಪಲ್ ತಗೊಂಡು ಬೆನ್ನ ಹತ್ತಾರ ಸಾಲದ ಸಂಬಂಧ.
ಎಷ್ಟು ಮಾಡಿಲ್ಲ ಸಾಲ?
ಒಂದ್ ಎಪ್ಪತ್ತರಿಂದ ಎಂಬತ್ತು ಸಾವಿರ
ಥೂ, ಜಿಜಿಬಿ ಚಿಲ್ಲರ್. ನಂದು ಎಷ್ಟಾಗೈತೆ ಗೊತ್ತಾ?
ಎಷ್ಟಾಗೈತೆ?
ಮೂರು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ.
ಇದೆಲ್ಲ ಮೂವತ್ತು ರೂಪಾಯಿ ಅದನ್ನು ಸಾಲ ಮಾಡಿ.
ನೈಂಟಿ ಓಟಿದ. ಹ್ಞೂ, ಮನೆಗೆ ಬಂದು ಚಪ್ಪಲೆ ಬಡ್ದು ತಲೆ ಬೋಚಿ ಕತ್ತಿ ಮ್ಯಾಗ ಕುಂಡ್ರಿಸಿ ಎಲ್ಲಾ ಕಡೆ ಮೆರವಣಿಗೆ ಮಾಡ್ಯಾರ.
ಹ್ಮ್ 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 ಹ್ಮ್
ನಾ ಮಾತ್ರ ಮರ್ಯಾದೆ ತಕೊಂಡಿಲ್ಲಪ್ಪ.
ಅಂದ್ರೆ ನಿನ್ನ ಮರ್ಯಾದೆ ಮೂಲೆ ಕುಂತಿತ್ತನ.
ಅದ್ ಹೆಂಗ್ ಹೋಗತ್ಲೆ ನಡಬರ್ಕೇನೈತಿ ಕತ್ತಿ ಮ್ಯಾಗ ಸುತ್ತಮುತ್ತ ಆಟೋ ಮಂದಿಂದ ಆಟೋ ಹೋಗೈತಿ, ಎಲ್ಲೇ ಮರ್ಯಾದೆ ಅದು.
ಮತ್ತೆ ಕತ್ತಿ ನೀನು ಜನ ಅಂದ್ರೆ ರೌಂಡ್ ಹೊಡಿಕೋತಿತ್ತಲ್ಲ ಅಲ್ಲೇ ಅದು.
ಯಪ್ಪ, ಏನೋ ಕಳ್ಕೊಂಡ್ರೆ ಮರ್ಯಾದೆ ಕಳ್ಕೊಬಾರ್ದಪ್ಪ.
ದೋಸ್ತ, ನನ್ನ ಜೀವನನ ಸಾಕಾಗೈತಿ. ಯಾವ್ದಾರ ಕೆರೆ ಇಲ್ಲ ಬಾವಿ ಹಾಕಿ ಸಾಯ್ಬೇಕಂತ ಮಾಡೀನಿ.
ಬೇಡ, ಮಂದಿಗೆ ವಜ್ಜ ಬೇಡ. ನೀ ಕೆರೆಗೆ ಬಾವಿಗೆ ಹಾರಿದಂದ್ರೆ ಪಾಪ ಕುಡಿಯಾಕ ನೀರಿಲ್ಲ ಮಂದಿಗೆ ಮತ್ತೆ.
ಕುಡಿಲಾರ ಜಾಗದ ಹೋಗಿ ಸಾಯ್ತೀನಿ.
ಬೇಡ ಬೇಡ ಬೇಡ, ಎಲ್ಲೇ ಹೋದ್ರೆ ಭಾಳ ನಾರ್ತೀನಿ.
ಮತ್ತೇನ್ ಮಾಡ್ಲಿ?
ಅದಕ್ಕೆ ಕೆಲಸ ಮಾಡು ದೋಸ್ತ, ನೀನು ಶಿಷ್ಯ ಆಗು, ನಾ ಗುರು ಹಾಕಿನಿ.
ಹ್ಮ್ ಹೇಳು, ನಾ ಏನ್ ಮಾಡ್ಬೇಕ?
ನೀ ಬರೇ ಪ್ರಚಾರ ಮಾಡು.
ಏನಂತ? ಹ್ಮ್
ನಿಮ್ಮೂರಿಗೆ ಶ್ರೀ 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 ಗಳಮಠದ ಕೊತ್ತಲ ಸ್ವಾಮಿಗಳು ಬಂದಾರ.
ಹಾ,
ಬೇಡದರ ಬೇಡಿದವರ, ಕೇಳಿದರ ಕೇಳಿದವರ, ಯವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರಕ ಕನ್ಯಾ.
ತಡಿ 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 ತಡಿ. ಇದು ಪುತ್ರವನ ಪಾತ್ರೆ ಅಂದ್ರೆ ಏನು?
ನಿಮ್ಮ ಮೌನ ಡಬರಿ ಬರ್ತಾವು.
ಅವನ
ಪುತ್ರ ಪ್ರಾಪ್ತಿ ಅಂದ್ರೆ ಮಕ್ಕಳ ಫಲ ಕೊಡ್ತಾರ.
ಅಲ್ಲ, ನಿಮ್ಮ ನೀ ಮಕ್ಕಳ ಕೊಡ್ತಿ
ಕಿಶಾಗದ ಹಿಡಿದು ಕೊಡ್ತೀನಿ ಬಾ. ನಾವಂದ್ರೆ ಏನ್ಲೇ ದೇವ್ರ ಏಜೆಂಟ್ರ್ ಇದ್ದಂಗಪ್ಪ.
ಏನು? ಹಾ
ಆಕವ ಆಕವ ಅಂತೇಳಿ ಆಶೀರ್ವಾದ ಮಾಡ್ಕೋತ ಹೋಗೋದು.
ಹ್ಮ್
ಅವ್ರಾಗಿರೋ ಹೆಣ್ಮಕ್ಳು ಹೊಟ್ಲಾಗಿ ಮಕ್ಕಳು ಹಡಿದ್ರು ಆ ಊರಾಗಿರೋದು ನಾವು. ಇಲ್ಲ ಅವ್ರ ಮಠ ಬಿಡೋದು, ಮುಂದಿನವ್ರ ಮಠಕ್ಕೆ ಹೊಂಟು ಬಿಡೋದು ನಾವು.
ಹ್ಮ್ ಹ್ಮ್ ದೋಸ್ತ, ಹೆಂಗಿದ್ರು ಮಠ ಕಟ್ತೀವಿ, ಮಠಕ್ಕೆ ಭಕ್ತರು ಬರ್ತಾರ, ಹುಡುಗಿಯರು ಬರ್ತಾರ, ಮುದುಕ್ಯಾರು ಬರ್ತಾರ.
ಹಾ ಹಾ ಬರ್ತಾರ ಬರ್ತಾರ.
ಮುದುಕ್ಯಾರೆಲ್ಲ ನಿನಗಂತ, ಹುಡುಗಿಯರೆಲ್ಲ ನನಗಂತ.
ಡಬಲ್ ಧಮಾಕ ಎರಡು ನೀನ ತಗೊಂಡ್ಬಿಡು.
ದೀಪಾವಳಿ ಆಫರ್ ನಡೇ.
ನಡೇ. ಹೇ ಹೇ ಆಹಾ ಲಾ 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 ಲಾ. ಕಾಲವ ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಆ, ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗದ.